ಎಸ್ ವೀಕ್ಷಕರ, ಬಿಗ್ ಬಜೆಟ್ ಸಿನಿಮಾಗಳಿಂದಾಗಿ ನಡೀತಾ ಆದಾಯ ತೆರಿಗೆ ಅಧಿಕಾರಿಗಳ ದಾಳಿ ಅಂದ್ರೆ ಅಲ್ಲೊಂದು ಕ್ಲೂ ಸಿಗ್ತಾ ಇವರು ಎಲ್ಲಿಂದ ಇಷ್ಟೊಂದು ದುಡ್ಡನ್ನ ತರ್ತಾ ಇದ್ದಾರೆ, ಆದ್ರೆ ನಮಗೆ ಅಂತ ಒಂದು ಮಾಹಿತಿ ಇಲ್ವಲ್ಲ, ಇವರು I T file ಮಾಡುವಾಗ ಅವರ ಲಾಭಾಂಶಗಳನ್ನ ಇಷ್ಟೊಂದು ತೋರಿಸಿರೋದಿಲ್ವಲ್ಲ ಅನ್ನುವ ಒಂದು ಗುಮಾನಿ ಬಂದಿರೋದೇನಾದರೂ ಕಾರಣ ಆಗ್ಬಿಡ್ತಾ? ಹೆಚ್ಚು ಬಜೆಟ್ ಚಿತ್ರ ನಿರ್ಮಾಣ ಮಾಡ್ತಾ ಇದ್ದಂಥ ನಿರ್ಮಾಪಕರು ಇದಕ್ಕೆ ಬೆಲೆ ತರಬೇಕಾಯ್ತಾ? ಲಾಭಾಂಶವನ್ನ ಘೋಷಿಸಿಕೊಳ್ಳದೆ ತೆರಿಗೆ ವಂಚನೆ ಮಾಡ್ತಾ ಇದ್ದಂಥ ಒಂದು ಬಹುದೊಡ್ಡ ಆರೋಪ ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ I T ದಾಳಿ ನಡೀತಾ ಅನ್ನೋದನ್ನ ಗಮನಿಸಬೇಕಾಗಿದೆ. ನೂರರಿಂದ ನೂರ ಐವತ್ತು ಕೋಟಿ ರೂಪಾಯಿಗೂ ಹೆಚ್ಚು ಕಲೆಕ್ಷನ್ ಮಾಡ್ತಾ ಇದೆ ಹೊಸ ಸಿನಿಮಾಗಳು. ಅಫ್ಕೋರ್ಸ್ ಈ ಮುಂಚೆ ಕೂಡ ನಾನು ಹೇಳ್ತಾ ಇದ್ದೆ, ಇತ್ತೀಚೆಗೆ ನಮ್ಮ ಸ್ಯಾಂಡಲ್ವುಡ್ ಯಾರಿಗೂ ಕಮ್ಮಿ ಇಲ್ಲ ಅನ್ನುವ ಯಶಸ್ಸೇ ಇದಕ್ಕೇನಾದ್ರೂ ಕಾರಣವಾಯ್ತಾ ಅಂತ ಹೇಳಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿದಂತಹ ಕೆ ಜಿ ಎಫ್ ಆಗಿರ್ಬೋದು, the villain cinema ಇರ್ಬೋದು, ಇನ್ನು ಈ ಸಿನಿಮಾಗಳ ಜೊತೆ ಜೊತೆಗೆ ಮುಂಬರುವ ಸಿನಿಮಾಗಳ ನಿರ್ಮಾಪಕರುಗಳ ಮೇಲೂ ಕೂಡ ಈಗಾಗಲೇ ದಾಳಿ ನಡೆದಿದೆ. ಇನ್ನು ರಿಲೀಸ್ ಆಗಬೇಕಾಗಿರುವಂತಹ ಸಿನಿಮಾದ ಮೇಲೂ ಕೂಡ, ಸಿನಿಮಾದ ನಿರ್ಮಾಪಕರ ಮನೆ ಮೇಲೂ ಕೂಡ ದಾಳಿ ನಡೆದಿದೆ. ಇಲ್ಲಿ ಪ್ರಮುಖವಾಗಿ vijay kiragandur ನಿರ್ಮಾಣದಲ್ಲಿ ನೂರ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿರುವಂತಹ ಕೆ ಜಿ ಎಫ್ ಅನ್ನುವ ಹೆಗ್ಗಳಿಕೆ ವಿಶ್ವದಾದ್ಯಂತ ನಮ್ಮ ಕನ್ನಡದ ಒಂದು ಪತಾಕೆ, ಭಾರತದಾದ್ಯಂತ ಚ ಕನ್ನಡ ಚಿತ್ರರಂಗದ ಒಂದು ಪವರ್ ಅಥವಾ ಅದರ ಹವಾ ಏನು ಅನ್ನೋದನ್ನು ಗೊತ್ತು ಮಾಡಿಸಿರುವಂಥ ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಕೆ ಜಿ ಎಫ್ ಯಶಸ್ಸು ಕೂಡ ಈ ತೆರಿಗೆ ದಾಳಿಗೆ ಮುಳುವಾಗ್ತಾ ಇದೆಯಾ? ಭಾರತೀಯ ಚಿತ್ರರಂಗದಲ್ಲೇ ಮತ್ತೊಂದು ಹೈ ಬಜೆಟ್ ಸಿನಿಮಾಗೆ ಜೋಗಿ ಪ್ರೇಮ್ ಅವರು ಕೂಡ ಮುಂದಾಗಿದ್ರು. ಅದನ್ನ ಸುದ್ದಿಗೋಷ್ಠಿಯಲ್ಲೂ ಕೂಡ ಘೋಷಣೆ ಮಾಡಿದ್ದೇನಾದ್ರೂ ಕಾರಣ ಆಗ್ಬಿಡ್ತಾ? ಬೇರೆ ಬೇರೆ ಭಾಷೆಗಳ ಸೂಪರ್ ಸ್ಟಾರ್ಗಳ ಜೊತೆ ಸಿನಿಮಾಕ್ಕೆ ಮುಂದಾಗಿದ್ರು ಪ್ರೇಮ್, ಅದನ್ನ ಅವರು ಕೂಡ ಘೋಷಣೆ ಮಾಡಿದ್ರು. ಹೀಗಾಗಿ ಎಲ್ಲ ವಿಚಾರಗಳು ಕೂಡ ಗಮನಿಸಲೇಬೇಕಾಗಿರುವಂಥ ವಿಚಾರ. ತೆರಿಗೆ ವಂಚನೆ ಆರೋಪದ ಅಡಿಯಲ್ಲಿ I T ಅಧಿಕಾರಿಗಳಿಂದ ನಡೆದಂಥ ಒಂದು ದಾಳಿ ಇದಾಗಿದೆ. ಎಸ್, ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿ ಮತ್ತು ವಿಶ್ಲೇಷಣೆಯನ್ನ ನೀಡ್ತಾರೆ ನಮ್ಮ cinema bureau head Lakshminarayan. Yes Lakshmi, ಇದು ನಿಜಕ್ಕೂ ಯಾರು ನಿರೀಕ್ಷೆ ಮಾಡಿರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದು ನನ್ನ ಭಾವನೆ. ನನ್ನ ಭಾವನೆ ಮಾತ್ರ ಅಲ್ಲ, ಬಹುತೇಕ ಎಲ್ಲರ ಭಾವನೆ ಆಗಿರುತ್ತೆ ಅಂತ ಭಾವಿಸ್ತೇನೆ. ಕಾರಣ ಏನಂತ ಹೇಳಿದ್ರೆ, ಸ್ಯಾಂಡಲ್ವುಡ್ ಅಂತ ಹೇಳಿದ ತಕ್ಷಣ ನಮ್ಮ ಸಿನಿಮಾ ಬೇರೆ ಸಿನಿಮಾ ಇಂಡಸ್ಟ್ರಿಗಿಂತ ಇನ್ನೂ ಚೆನ್ನಾಗಿ ಬೆಳಿಬೇಕು, ಅದಕ್ಕೆ ಸರಿಸಮಾನವಾಗಿ ಬೆಳಿಬೇಕು ಅನ್ನೋ ಗುಂಗಿನಲ್ಲಿ ಮಾತ್ರ ಇದ್ವಿ. ಆದರೆ ಇವತ್ತು ನಡೆದಂಥ ಒಂದು ಘಟನೆ ನಿಜಕ್ಕೂ it's not expected. Yes, what's your opinion?
Raghav Surya, ಖಂಡಿತವಾಗ್ಲೂ ರಾಘವ್ ಸೂರ್ಯ, ಏನಂತಂದರೆ ಸೌತ್ ಇಂಡಿಯಾದಲ್ಲಿ ಏನು ತೆಲುಗು ಮತ್ತು ತಮಿಳು ಸಿನಿಮಾಗಳು ಮಾಡತಕ್ಕಂಥ ದೊಡ್ಡ ಮಟ್ಟದಲ್ಲಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ನೂರು ಕೋಟಿ ನೂರೈವತ್ತು ಕೋಟಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಆಗ್ತಾ ಬರ್ತಾ ಇರ್ತಕ್ಕಂಥದ್ದು.
Absolutely
ಅದನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗದೇ ಇರ್ತಕ್ಕಂತಹ ಒಂದಷ್ಟು ಕೈಗಳು ಕೂಡ ಸೊ ಇದು ಈ ಒಂದು I T ರೈಡ್ನ ಹಿಂದೆ ಇದ್ದಾವೆ ಅಂತಕ್ಕಂಥದ್ದು ಒಂದಷ್ಟು ಮೂಲಗಳಿಂದ ಬಂದಿರತಕ್ಕಂಥ ಮಾಹಿತಿ. ಮತ್ತೊಂದು ಕಡೆ ಯಾವಾಗ ಕನ್ನಡ ಚಿತ್ರಗಳು ಪರಭಾಷಾ ಸಿನಿಮಾಗಳಿಗಿಂತ ಕಡಿಮೆ ಇಲ್ಲ ಅಂತಕ್ಕಂಥದ್ದನ್ನು ತೋರಿಸ್ಕೊಳ್ಳೋಕ್ಕೆ ಶುರುವಾಯಿತು, ಆಗ ಏನು ಈ ಒಂದು I T raid ಆಗೋದಕ್ಕೆ ಕಾರಣವಾಗಿದೆ ಅಂತಕ್ಕಂಥದ್ದು. ಜೊತೆಗೆ the villain cinema ಇತ್ತೀಚೆಗೆ ನೂರು ಕೋಟಿ ಏನು ಕಲೆಕ್ಷನ್ ಮಾಡ್ತು, ಆ ಸಿನಿಮಾದ ಸ್ಟಾರ್ಗಳು ಮತ್ತು ನಿರ್ಮಾಪಕರನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಜೊತೆಗೆ ಕೆ ಜಿ ಎಫ್ ಸಿನಿಮಾ ನೂರೈವತ್ತು ಕೋಟಿ ಕಲೆಕ್ಷನ್ ಮೂಲಕ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತು, ಆ ಸಿನಿಮಾದ ಸ್ಟಾರ್ ನಟರು ಮತ್ತು ನಿರ್ಮಾಪಕರನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದು. ಈಗ ರಿಲೀಸ್ಗೆ ರೆಡಿ ಆಗ್ತಿರ್ತಕ್ಕಂಥದ್ದು ಏನು rockline venkatesh ನಿರ್ಮಾಣದ ನಟ ಸಾರ್ವಭೌಮ ಸಿನಿಮಾದ ನಾಯಕ ನಟ ಪುನೀತ್ ರಾಜ್ಕುಮಾರ್ ಮತ್ತು rockline venkatesh ಅವ್ರನ್ನ ಟಾರ್ಗೆಟ್ ಮಾಡಿಕೊಂಡು ಇವರೆಲ್ಲರ ಮೇಲೆ ಏಕಕಾಲದಲ್ಲೇ I T ಅಧಿಕಾರಿಗಳು ದಾಳಿ ಮಾಡಿ ಈಗ ಪ ಏನು ಪತ್ರಗಳನ್ನ ಪರಿಶೀಲನೆ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಆ ಸಿನಿಮಾಗೆ ಬಂಡವಾಳ ಅಷ್ಟು ಕೋಟಿ ಓಡೋದಕ್ಕೆ ಆ ಆದಾಯದ ಎಲ್ಲಿಂದ ಬಂತು, ಸೊ ಆದಾಯದ ಮೂಲಗಳು ಯಾವ್ಯಾವು, ಮನೆಯಲ್ಲಿರ್ತಕ್ಕಂತಹ ಒಂದು ಪತ್ರಗಳು ಅಥವಾ ಚಿನ್ನ ನಗದು, ಇದರ ಒಂದು ಆದಾಯದ ಮೂಲಗಳನ್ನು ಕೂಡ ಅವರು ಎಲ್ಲ ಅವರು ಅವ್ರ ಕೈಲಿರ್ತಕ್ಕಂಥ ಏನು ಮೊಬೈಲ್ಗಳನ್ನೆಲ್ಲ ವಶಪಡಿಸ್ಕೊಂಡು ಇಡೀ ಕುಟುಂಬಸ್ಥರನ್ನು ಮತ್ತು ಅವರ ಮನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ವ್ಯಕ್ತಿಗಳನ್ನ ತನಿಖೆಗೆ ಒಳಪಡಿಸ್ಕೊಡ್ತಕ್ಕಂಥದ್ದು. ಈಗ I T ಅಧಿಕಾರಿಗಳೇ ಬಹಿರಂಗವಾಗಿ ಯಾರ್ಯಾರ ಮನೆಯಲ್ಲಿ ಎಷ್ಟೆಷ್ಟು ಹಣದ ಒಂದು ವಂಚನೆ ಆಗಿದೆ ಅಂತಕ್ಕಂಥದ್ದೊಂದು ಬಹಿರಂಗವಾಗಿ ಸ್ಪಷ್ಟಪಡಿಸಬೇಕಾಗಿದೆ Raghav Surya.
Okay, of course they have to clarify. ಆದರೆ ಈಗ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಅಭಿಮಾನಿಗಳು ಇದನ್ನು ಹೇಗೆ ಸ್ವೀಕರಿಸ್ಬೋದು? ಯಾಕಂತ ಹೇಳಿದ್ರೆ ಸ್ಯಾಂಡಲ್ವುಡ್ನಲ್ಲಿ ಇಂಥ ಘಟನೆಗಳೇ ನಡೆದಿಲ್ಲ ಅಂತ ಹೇಳಿದಾಗ ಅಭಿಮಾನಿಗಳು ಇದನ್ನು ಯಾವ ರೀತಿ ಸ್ವೀಕರಿಸಬಹುದು, ಅಥವಾ ಅಭಿಮಾನಿಗಳ ಆಕ್ರೋಶ ಯಾವ ರೀತಿ ಇರಬಹುದು, ಅಭಿಮಾನಿಗಳ ರಿಯಾಕ್ಷನ್ಸ್ ಏನಾದರೂ ನಮಗೆ ಪಡೀಲಿಕ್ಕೆ ಸಾಧ್ಯ ಆಗಿದೆಯಾ ಲಕ್ಷ್ಮಿ?
ಆದಾಗ ಖಂಡಿತವಾಗ್ಲೂ ವೈಯಕ್ತಿಕವಾಗಿ ಅವರು ತಮ್ಮ ನಟರನ್ನು ದೇವರಂತೆ ಆರಾಧಿಸ್ತಾರೆ. ಹಾಗಾಗಿ ಅವರ ಒಂದು ಮನೆಗಳ ಮೇಲೆ I T raid ಆಗೋತಕ್ಕಂಥದ್ದು ಅವರು ವೈಯಕ್ತಿಕವಾಗಿ ತೆಗೆದುಕೊಂಡು ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಆದರೆ ಏನು ಕಾನೂನಿನ ವಿರುದ್ಧವಾಗಿ ಯಾರೂ ಹೋಗೋದಕ್ಕೆ ಸಾಧ್ಯವಿಲ್ಲ. ಈ ಹಿಂದೆ ಕೂಡ ಬಾಹುಬಲಿ ಸಿನಿಮಾದ ರಿಲೀಸ್ ಹಂತದಲ್ಲಿ ಆ ಸಿನಿಮಾದ ನಿರ್ಮಾಪಕರ ಮೇಲೆ, ಆ ಸಿನಿಮಾದ ಸ್ಟಾರ್ಗಳ ಮೇ ಮನೆಗಳ ಮೇಲೆ I T raid ಆಗಿತ್ತು. ಜೊತೆಗೆ ತಮಿಳುನಾಡಿನಲ್ಲೂ ಸಹ ನಟ ವಿಜಯ್ ಅವರ ಮರ್ಸೆಲ್ ಸಿನಿಮಾ ರಿಲೀಸ್ ಹಂತದಲ್ಲಿದ್ದಾಗ ಕೂಡ I T raid ಆಗಿತ್ತು. ಸೊ ಇತ್ತೀಚೆಗೆ ಮಹೇಶ್ ಬಾಬು, ತೆಲುಗಿನ ಖ್ಯಾತ ನಟ ಸೂಪರ್ ಸ್ಟಾರ್ ಮಹೇಶ್ ಬಾಬು ಅವರ ಮನೆ ಮತ್ತು ಕಚೇರಿಯ ಮೇಲೆ ಕೂಡ I T raid ಆಗಿತ್ತು. ಹಾಗಾಗಿ ಸಿನಿಮಾ ತಾರೆಯರು ಏನು ಟ್ಯಾಕ್ಸ್ನ ನೀಟಾಗಿ ಪೇ ಮಾಡಲ್ಲ ಅಂತಕ್ಕಂಥದ್ದು ಈ ಹಿಂದೆಯಿಂದನೂ ಕೇಳ್ಕೊಂಡು ಬರ್ತಾಯಿತ್ತು. ಅದರ ನಿಟ್ಟಿನಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ಸಿನಿಮಾಗಳು ಸದ್ದು ಮಾಡೋಕ್ಕೆ ಶುರುವಾಗಿದ್ದ ತಕ್ಷಣ ಸೊ I T ಅಧಿಕಾರಿಗಳ ಒಂದು ಕಣ್ಣು ಸಿನಿಮಾ ಕ್ಷೇತ್ರದವರ ಮೇಲೆ ಬಿದ್ದಿದೆ ಅಂತ ಹೇಳ್ಬೋದು Raghav Surya.
Okay, got it. Thank you Lakshmi. ತಮ್ಮ.